Good morning friends. ಈಗಲೂ ಕೂಡ ನಾವು ಸಾಮಾನ್ಯವಾಗಿ ಬಳಸುವಂಥ ಇಂಗ್ಲೀಷ್ ಶಬ್ದಗಳು ಮತ್ತು ಅರ್ಥಗಳು ಕನ್ನಡದಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಮೊದಲನೇ word 2995, lie, LIE, lie ಅಂದರೆ ಸುಳ್ಳು. 2996, liar, LIAR. ಮತ್ತು ಬರ್ತೀನಿ, LIAR, liar ಅನ್ಬೇಕು. ಲಯರ್ ಅಂದರೆ ಸುಳ್ಳುಗಾರ ಅಂತ ಆಗುತ್ತೆ. 2997, contempt, C spelling ನೋಡಿ, CONTEMPT, contempt ಅಂದರೆ ತಿರಸ್ಕರಿಸು ಅಂತಾಗುತ್ತೆ. 2998, refuse, REFUSE, refuse ಅಂದರೆ ತಿರಸ್ಕರಿಸು ಅಂತಾಗುತ್ತೆ. ಕಾಂಟೆಂಪ್ಟು ವರ್ಡು ಇಂಗ್ಲೀಷಲ್ಲಿ ಕೋರ್ಟಲ್ಲಿ ಉಪಯೋಗ ಮಾಡ್ತಾರೆ. ರಿಫ್ಯೂಸು ನಮಗೆ ಬೇರೆಯವರು ಕೊಟ್ಟರೆ ನಾವು ರಿಫ್ಯೂಸ್ ಮಾಡ್ಬೋದು. ಅಂದರೆ ನಮಗೆ ಬೇರೆಯವರು ಏನಾದರೂ ಕೊಟ್ಟರೆ ನಾವು ರಿಫ್ಯೂಸ್ ಮಾಡ್ಬೋದು. ಕೊನೆಗೆ 2999, different, DIFFERENT, different ಅಂದರೆ ಬೇರೆ. ಈಗ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.